ಗಣಪತಿ ಸಚ್ಚಿದಾನಂದ ಸ್ವಾಮಿ ಆಶ್ರಮದ ಆವರಣದಲ್ಲಿರತಕ್ಕಂಥ ಈ ಒಂದು ಬೃಹತ್ ದೇವಸ್ಥಾನ. ದೇವಸ್ಥಾನದ ಮೇಲ್ಭಾಗದಲ್ಲಿ ಬೃಹತ್ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಇದನ್ನು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಇಲ್ಲಿ ಒಂದು ಉಂಡೆ ತೆಂಗಿನಕಾಯಿಯನ್ನ ಮಂತ್ರಿಸಿಕೊಡಲಾಗುತ್ತದೆ. ಯಾವ್ದಾದ್ರು ಕೆಲಸ ಕಾರ್ಯಗಳು ಆಗ್ಬೇಕಾದ್ರೆ ಇಲ್ಲಿ ಬಂದರೆ ಒಂದು ಎಳನೀರಿನ ಒಣಗಿದ ಎಳನೀರಿನ ಉಂಡೆಯನ್ನು ಕೊಡಲಾಗುತ್ತೆ. ಅದನ್ನು ಮಂತ್ರಿಸಿ ಕೊಡಲಾಗುತ್ತೆ. ನಲವತ್ತೆಂಟು ದಿವಸಗಳಲ್ಲಿ ಅವರ ಕೆಲಸಗಳು ನೆರವೇರುತ್ತವೆ. ಆದ ಕಾರಣದಿಂದ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆದ ಕಾರಣದಿಂದ ಪ್ರತಿ ಶನಿವಾರದಂದು ವಿಶೇಷ ದೇವರ ದರ್ಶನ ಇರುತ್ತೆ. ತಾವು ನೋಡ್ತಾ ಇರತಕ್ಕಂಥದ್ದು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವ ಆಂಜನೇಯ ಸ್ವಾಮಿ ವಿಗ್ರಹವನ್ನ ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ವಿಶೇಷವಾಗಿ ಕಟ್ಟಿರ್ತಕ್ಕಂಥ ಈ ದೇವಸ್ಥಾನವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ವಿಶೇಷ ವಿನ್ಯಾಸದಿಂದ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ದೇವಸ್ಥಾನದಲ್ಲಿ ಆ ದೀಪಾಲಂಕಾರವನ್ನು ನೋಡುವುದೇ ಒಂದು ಸೌಭಾಗ್ಯವಾಗಿದೆ. ದೇವಸ್ಥಾನ ಹೊರಭಾಗದ ಕಂಬಗಳಲ್ಲಿ ವಿಶೇಷ ರೀತಿಯ ಕೆತ್ತನೆಗಳನ್ನು ಕೂಡ ಮಾಡಲಾಗಿದೆ. ಈ ಒಂದು ದೇವಸ್ಥಾನ ಶ್ರೀ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂಬುದಾಗಿ ಕರೆಯುತ್ತಾರೆ. ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗ್ಬೇಕಾದ್ರೂ ಕೂಡ, ಕೆಲಸ ಕಾರ್ಯಗಳ ಅಡೆತಡೆ ಇದ್ರೂ ಕೂಡ ಇಲ್ಲಿ ಬಂದು ಪೂಜೆಯನ್ನು ಮಾಡಿಸಿ ಕೇಸರಿ ದಾರವನ್ನು ಕೈಗೆ ಕಟ್ಟಿಕೊಂಡು ಹೋದರೆ ಮತ್ತು ಇಲ್ಲಿರ್ತಕ್ಕಂಥ ಒಂದು ಆವರಣದಲ್ಲಿ ಎಳನೀರಿನ ಒಣಗಿದ ಎಳನೀರಿನ ಉಂಡೆಯನ್ನ ಇಲ್ಲಿ ಮಂತ್ರಿಸಿ ಇಲ್ಲಿ ಕಟ್ಟಲಾಗುತ್ತದೆ. ಇಲ್ಲಿ ಕಟ್ಟಿದರೆ ಸುಮಾರು ನಲವತ್ತೆಂಟು ದಿವಸಗಳೊಳಗಡೆ ಕೆಲಸ ಕಾರ್ಯಗಳು ಆಗುತ್ತವೆ ಎಂದು ಎಲ್ಲರೂ ಕೂಡ ನಂಬಿ ಇಲ್ಲಿ ಬಂದು ತಮ್ಮ ಸೇವೆಯನ್ನ ಸಲ್ಲಿಸುತ್ತಾರೆ. ಅದೇ ಕಾರಣದಿಂದ ಇಲ್ಲಿ ಬಂದು ಎಳನೀರನ್ನ ಒಣಗಿದ ಎಳನೀರಿನ ಉಂಡೆಯನ್ನು ಇಲ್ಲಿ ಮಂಚದಲ್ಲಿ ಕಟ್ಟಲಾಗತ್ತೆ. ಅದಕ್ಕೊಂದು ನಂಬರ್ ಕೂಡ ಕೊಡಲಾಗತ್ತೆ. ಆ ಒಣಗಿದ ಎಳನೀರಿನ ಉಂಡೆಗೆ ಒಂದು ನಂಬರ್ ಕೂಡ ಕೊಡಲಾಗತ್ತೆ. ಅದನ್ನ ಇಲ್ಲಿ ಒಂದು ಆವರಣದಲ್ಲಿ ಇಲ್ಲಿ ನೇತು ಹಾಕಲಾಗತ್ತೆ. ಇಲ್ಲಿ ನಲವತ್ತೆಂಟು ದಿನಗಳವರೆಗಾಗಿ ಆ ಆಂಜನೇಯನ ಒಂದು ಜಪ ತಪಗಳನ್ನ ಮಾಡ್ತಾ ಇದ್ರೆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನದಲ್ಲಿ ಬಂದಿರತಕ್ಕಂತ ಭಕ್ತಾದಿಗಳು ಈ ಒಂದು ಎಳನೀರನ್ನು ಕಟ್ಟಿ ಆ ನಂತರ ಮನೇಲಿ ಹೋಗಿ ನಲವತ್ತೆಂಟು ನಲವತ್ತೆಂಟು ದಿನಗಳ ಕಾಲ ಜಪ ತಪವನ್ನು ಮಾಡಿದ್ರೆ ಅವರ ಕಾರ್ಯಸಿದ್ಧಿ ಆಗುತ್ತದೆ ಎಂಬುದಾಗಿ ಇಲ್ಲಿ ನಂಬಿಕೆ ಇದೆ. ಆದ್ದರಿಂದ ಎಲ್ಲರೂ ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನ ಯಶಸ್ವಿಯಾಗಿ ನೆರವೇರಿಸಿಕೊಳ್ಳೋದಕ್ಕೋಸ್ಕರವಾಗಿ ಈ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರೆ. ಬಂದು ತಮ್ಮ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಹೋಗ್ತಾರೆ. ಪ್ರತಿ ಶನಿವಾರಗಳಂದು ವಿಶೇಷವಾಗಿ ಹೆಚ್ಚಿನ ಜನಜಂಗುಳಿ ಇರುತ್ತದೆ.
ನೋಡಿ, ಆನೆಗಳ ಸಾಲು, ಕಂಬಗಳು ಎಷ್ಟು ಕುಸುರಿ ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಕಿಟಕಿ ಮೇಲೆ ಕುಸುರಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು ಅತ್ಯಂತ ವೈಭವೋಪೇತವಾಗಿರ್ತಕ್ಕಂಥ ಒಂದು ಕುಸುರಿ ಕೆಲಸ ಮಾಡಿ ವಿಶೇಷವಾಗಿರ್ತಕ್ಕಂಥ ಒಂದು ದೀಪದ ಒಂದು ಅಲಂಕಾರ ಕೂಡ ಮಾಡಲಾಗಿದೆ. ನೋಡಕ್ಕೆ ಎರಡು ಕಣ್ಣು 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 ಸಾಲದು. ಬಹಳ ಸುಂದರವಾಗಿರ್ತಕ್ಕಂಥ ಈ ದೇವಸ್ಥಾನವನ್ನ ತಾವು ನೋಡ್ತಾ ಇದ್ರೆ ಭಯ ಭಕ್ತಿಗಳು ನಮ್ಗೆ ಉಂಟಾಗುತ್ತದೆ. ಆದ ಕಾರಣದಿಂದ ಭಕ್ತಾದಿಗಳು ಆಂಜನೇಯ ಸ್ವಾಮಿ ದೇ ಆಂಜನೇಯ ಸ್ವಾಮಿ ದೇವರ ಭಕ್ತಾದಿಗಳು ಏನಾದ್ರು ನೋಡಿ ಇಲ್ಲಿ ಎಳನೀರನ್ನ ಕಟ್ಟಿರತಕ್ಕಂಥದ್ದು ಒಂದು ಆ ಪ್ರಾಂಗಣದಲ್ಲಿ ತಾವು ನೋಡ್ತಾ ಇದ್ದೀರಾ. ಈಗ ಎಳನೀರನ್ನ ನಂಬರ್ ಅನ್ನು ಕೊಟ್ಟು ಇಲ್ಲಿ ಕಟ್ಟಲಾಗತ್ತೆ. ನಲವತ್ತೆಂಟು ದಿನಗಳ ನಂತರ ಕೆಲಸ ತಕ್ಷಣ ಅಲ್ಲಿ ಎಳ್ನೀರು ತೆಗೆದುಕೊಂಡು ಮನೆಗೆ ಸಿಹಿ ತಿಂಡಿಯನ್ನು ಮಾಡಲು ಉಪಯೋಗಿಸಲಾಗುತ್ತದೆ. ತಾವು ನೋಡ್ತಾ ಇರತಕ್ಕಂಥದ್ದು ಕಾರ್ಯಸಿದ್ದಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೇಲ್ಭಾಗದಲ್ಲಿರತಕ್ಕಂಥ ಆಂಜನೇಯ ಸ್ವಾಮಿಯ ವಿಗ್ರಹ, ಬೃಹತ್ ವಿಗ್ರಹವನ್ನು ತಾವು ನೋಡ್ತಾ ಇದ್ದೀರಾ. ಇಷ್ಟು ಎತ್ತರವಾದ ಬೃಹತ್ ವಿಗ್ರಹ ವಿಶೇಷವಾಗಿ ಇಲ್ಲಿರ್ತಕ್ಕಂಥದ್ದು ವಿಶೇಷ ಇದು. ಸಂಜೆ ವೇಳೆ ಬಂದರೆ ನೋಡಲು ಎರಡು ಕಣ್ಣು ಸಾಲದು. ಇಂದ್ರನ ಅಮರಾವತಿಯಿಂದ ಕಂಗೊಳಿಸ್ತಾ ಇರತಕ್ಕಂಥ ಈ ದೇವಸ್ಥಾನವನ್ನ ಯಾರು ಬೇಕಾದ್ರೂ ಕೂಡ ನೋಡಿದ್ರು ಸಂತೋಷ ಉಂಟಾಗುತ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ದೇವಸ್ಥಾನದ ಮೇಲೆ ಆಂಜನೇಯ ಸ್ವಾಮಿ ವಿಗ್ರಹ ಕಟ್ಟಿರ್ತಕ್ಕಂಥದ್ದು. ದೇವರ ದರ್ಶನ ಮಾಡಿ ಇಲ್ಲಿ ಸಾಲಾಗಿ ಕುಳಿತಿರ್ತಕ್ಕಂಥದ್ದು, ಸಾಲಾಗಿ ದೇವರ ದರ್ಶನಕ್ಕೆ ಹೋಗ್ತಾ ಇರ್ತಕ್ಕಂಥ ಜನಗಳನ್ನು ಕೂಡ ತಾವು ನೋಡಬಹುದಾಗಿದೆ. ಅತ್ಯಂತ ಸುಂದರವಾದ ಶಾಂತವಾದ ಪರಿಸರದಲ್ಲಿ ಈ ಒಂದು ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಇಲ್ಲಿ ಕಾರ್ಯಸಿದ್ದಿ ಆಂಜನೇಯ ಸ್ವಾಮಿ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಮುಂತಾದ ದೇವಸ್ಥಾನಗಳನ್ನು ಇಲ್ಲಿ ಸುತ್ತಮುತ್ತ ಕಟ್ಟಿದ್ದಾರೆ. ಇಲ್ಲಿ ಬರೀ ದೇವಸ್ಥಾನಗಳ ಆಗರವಾಗಿದೆ. ಇಲ್ಲಿ ದೇವಸ್ಥಾನದ ಗಣಪತಿ ಆ ಸಚ್ಚಿದಾನಂದ ಸ್ವಾಮಿ ದೇವಸ್ಥಾನದ ಸಚ್ಚಿದಾನಂದ ಆಶ್ರಮದ ಪ್ರಾಂಗಣದಲ್ಲಿ ಹಲವಾರು ದೇವರುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಒಮ್ಮೆ ಇಲ್ಲಿಗೆ ಬಂದು ಭೇಟಿ ಕೊಟ್ರೆ ಹಲವಾರು ದೇವರುಗಳನ್ನ ನಾವು ಒಂದೇ ಒಂದು ಆ ಪ್ರಾಂಗಣದಲ್ಲಿ ನೋಡುವುದಾಗಿದೆ. ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಇನ್ನು ಹಲವಾರು ದೇವಸ್ಥಾನಗಳಲ್ಲಿ ಸಚ್ಚಿದಾನಂದ ಸ್ವಾಮಿಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಒಮ್ಮೆ ಇಲ್ಲಿಗೆ ಬಂದರೆ ನಮ್ಮ ಭಯ ಭಕ್ತಿಗಳಿಂದ ನಮ್ಮ ಮೈಮನಸ್ಸು ರೋಮಾಂಚನಗೊಳ್ಳುತ್ತವೆ. ಅಂತಹ ಪರಿಸರ ಇದಾಗಿದೆ. ಎಲ್ಲರೂ ಕೂಡ ಭಯ ಭಕ್ತಿಗಳಿಂದ ಶನಿವಾರಗಳಿಂದ ಇಲ್ಲಿ ಬಂದು ಆ ಭೇಟಿ ಕೊಡುತ್ತಾರೆ. ದೇವಸ್ಥಾನಗಳ ಇರ್ತಕ್ಕಂಥ ವಿಶೇಷವಾಗಿ ಪ್ರಾಣ ಪ್ರತಿಷ್ಠೆ ಮಾಡತಕ್ಕಂಥ ದೇವರುಗಳನ್ನು ನೋಡಿ ಪುನೀತರಾಗುತ್ತಾರೆ ಮತ್ತು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಹೆಚ್ಚಾಗಿ ಇಲ್ಲಿ ಕಾರುಗಳಲ್ಲಿ ಜಾಸ್ತಿ ಜನ ಬರ್ತಾರೆ. ಯಾಕಂದ್ರೆ ಅವರ ಒಂದು ಏನು ಇಷ್ಟಾರ್ಥಗಳಿದೆ, ಎಲ್ಲ ಇಷ್ಟಾರ್ಥಗಳು ಪೂರೈಸಿರೋದ್ರಿಂದ ಎಲ್ಲರೂ ಕೂಡ ಇಲ್ಲಿ ಕಾರಿನಲ್ಲಿ ಬರ್ತಾರೆ. ಅಂದ್ರೆ ಆ ಕಾರಿನಲ್ಲಿ ಬರುವಷ್ಟುವರೆಗೆ ಅವರ ಇಷ್ಟಾರ್ಥ ಪರಿಪೂರ್ಣವಾಗಿರ್ತದೆ. ಆದ ಕಾರಣದಿಂದ ನೀವು ಕೂಡ ಬನ್ನಿ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳಿ ಆ ದೇವರಿಗೆ ನಿವೇದಿಸಿಕೊಂಡು ನೀವು ಕೂಡ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಪಡ್ಕೊಳ್ಳಿ ಅಂತ ಈ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ.
ನೋಡಿ, ಇಲ್ಲಿ ಕಾರ್ಯಸಿದ್ದಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಒಣಗಿದ ಎಳನೀರನ್ನು ಕಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ ಈಗ. ಆದ ಕಾರಣದಿಂದ ನೀವು ಕೂಡ ಇಲ್ಲಿ ಬನ್ನಿ. ನಿಮ್ದು ಏನಾದ್ರು ಕೆಲಸ ಕಾರ್ಯಗಳು ಆಗ್ಬೇಕಾಗಿದ್ದರೆ ನೀವು ಕೂಡ ಇಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಒಣಗಿದ ಎಳನೀರನ್ನು ಕಟ್ಟಿದ್ರೆ ನಿಮಗೆ ನಲವತ್ತೆಂಟು ದಿವಸಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತೆ. ಎಲ್ಲ ಕೆಲಸಗಳು ಯಶಸ್ವಿಯಾಗಿ ನೆರವೇರಲು ಇಲ್ಲಿ ಬಂದು ಕಾರ್ಯಸಿದ್ದಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತಮ್ಮ ಒಂದು ಪೂಜೆ ಪುನಸ್ಕಾರಗಳನ್ನ ಪ್ರಾರ್ಥನೆಗಳನ್ನ ಸಲ್ಲಿಸಬೇಕು ಅಂತ ನಿಮ್ಮ ಮುಖಾಂತರವಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಡ್ತೀನಿ. ಇಂತಹ ಕಾರ್ಯಸಿದ್ದಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆ ಮೈಸೂರಿನಲ್ಲಿ ಅಲ್ಲಿ ಇಡೀ ಕರ್ನಾಟಕದಲ್ಲಿ ಕೂಡ ಎಲ್ಲೂ ಇಲ್ಲ. ವಿಶೇಷವಾಗಿ ಪ್ರಾಣ ಪ್ರತಿಷ್ಠೆ ಮಾಡತಕ್ಕಂಥ ಈ ಒಂದು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಭಕ್ತರ ಜನಗಳ ಅನುಕೂಲಕ್ಕೋಸ್ಕರ ಜನಗಳ ಕೋರಿಕೆಗಳನ್ನ ಈಡೇರಿಸುವಂತ ಗಣೇಶನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಆದ್ದರಿಂದ ಜನಗಳಿಗೆ ಅವರ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ, ಅವರ ಇಷ್ಟಾರ್ಥಗಳು ಈಡೇರಲಿ ಅಂತ ಒಂದು ವಿಶೇಷವಾಗಿ ಪ್ರಾಣ ಪ್ರತಿಷ್ಠೆ ಮಾಡಿ ಇಲ್ಲಿ ಒಂದು ಆ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಈ ದೇವಸ್ಥಾನ ಕೆಳಗಡೆ ಸೆಲ್ಲಾರ್ನಲ್ಲಿ ನೆಲಮಾಳಿಗೆಯಲ್ಲಿ ಕೂಡ ಒಂದು ವಿಶೇಷ ಆಂಜನೇಯ ಸ್ವಾಮಿ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ ಮಾಡಲಾಗಿದೆ. ಆದ ಕಾರಣದಿಂದ ದಯಮಾಡಿ ಎಲ್ಲರೂ ಕೂಡ ಇಲ್ಲಿ ಬಂದು ಆ, ದೇವರ ತಮ್ಮ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಮತ್ತು ಬಲಭಾಗದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಪ್ರಾಂಗಣ ಇದೆ. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಕುಸುರಿ ಕೆಲಸ ಮಾಡಿರ್ತಕ್ಕಂಥ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಒಂದು ಕಟ್ಟಿದ್ದಾರೆ. ಇಲ್ಲಿ ಇಲ್ಲೂ ಕೂಡ ತುಂಬಾ ಭಯ ಭಕ್ತಿಗಳಿಂದ ಜನರು ಬರ್ತಾರೆ. ಒಳಗಡೆ ಪ್ರವೇಶ ಮಾಡಿದ್ರೆ ಒಂಥರ ನೆಮ್ಮದಿ, ಶಾಂತಿ, ನೆಮ್ಮದಿ ನಮಗೆ ಉಂಟಾಗತ್ತೆ. ಅಂತಹ ಪರಿಸರದಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಿರತಕ್ಕಂಥದ್ದು ಬಹಳ ವಿಶೇಷವಾಗುತ್ತೆ. ಆ, ಗಣಪತಿ ಸಚ್ಚಿದಾನಂದ ಸ್ವಾಮಿಗಳ ಒಂದು ದೂರದೃಷ್ಟಿಯಿಂದ ಜನಗಳ ಕಲ್ಯಾಣಕ್ಕೋಸ್ಕರ, ಜನಗಳ ಏಳಿಗೆಗೋಸ್ಕರವಾಗಿ ಇಲ್ಲಿ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಒಮ್ಮೆ ಯಾರು ನೋಡದೇ ಇದ್ರೆ ದಯಮಾಡಿ ಇಲ್ಲಿಗೆ ಬನ್ನಿ. ಸಂಜೆ ವೇಳೆಗೆ ಬಂದರೆ ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಮತ್ತು ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಪರ ಮಾಡ್ಬೋದು. ಬೆಳಗ್ಗೆ ಹೊತ್ತು ಬಂದ್ರೆ ಇದರ ಹಿಂಭಾಗದಲ್ಲಿ ಇನ್ನೂ ಬೇರೆ ಬೇರೆ ದೇವಸ್ಥಾನಗಳನ್ನು ಕೂಡ ಕಟ್ಟಿದ್ದಾರೆ. ಬಹಳ ಶಾಸ್ತ್ರೋಕ್ತವಾಗಿ ಕಟ್ಟಿರ್ತಕ್ಕಂಥದ್ದು. ಆ, ಒಂದು ನೋಡಿ, ಅದು ನೋಡಿ ದೇವರ ಕೃಪೆಗೆ ಪಾತ್ರರಾಗಿ ಮತ್ತು ಆನಂದವನ್ನು ಹೊಂದಿ ಎಂಬುದು ತ- ತ- ಜೀವನದಲ್ಲಿ ಕಲ್ಯಾಣವನ್ನು ಹೊಂದಲಿ, ಪುಣ್ಯ ತಮ್ಮ ಪ- ತ- ಎಲ್ಲ ಆಸೆಗಳು ಪರಿ ಆ, ಪರಿಪೂರ್ಣವಾಗಲಿ ಎಂಬುದಾಗಿ ಈ ಮುಖಾಂತರವಾಗಿ ತಮ್ಮಲ್ಲಿ ಕಳಕಳಿ ಅಂತ ವಿನಂತಿ ಮಾಡಿಕೊಡ್ತೀನಿ. ಈ ಒಂದು ವಿಡಿಯೋವನ್ನು samskruthi Adithyalokesh YouTube channel ಮುಖಾಂತರವಾಗಿ ತಮಗೆ ಪ್ರಸಾರ ಪಡ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇಲ್ಲಿನ ಒಂದು ವಿಶೇಷ ತಮಗೆ ಗೊತ್ತಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.